ಎಲ್ಲರಿಗೂ ನಮಸ್ಕಾರ, chaithu Bestie YouTube ಚಾನಲ್ಗೆ ಸ್ವಾಗತ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ರೇಷನ್ ಅಕ್ಕಿನ ಚೆನ್ನಾಗಿ ಹುರ್ಕೊಂಡು ಅದನ್ನು ಮಿಕ್ಸಿ ಜಾರಲ್ಲಿ ತರಿ ತರಿಯಾಗಿ ಸಾಣಿಸ್ಕೊಂಡಿದ್ದೀವಿ. ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಹಾಕ್ಕೊಂಡು ಕಡಲೆ ಬೇಳೆ, ಜೀರಿಗೆ, ಸಾಸಿವೆ, ಉಪ್ಪು, ಶೇಂಗಾ ಬೀಜ ಬೇಕಿದ್ರೂ ನೀವು ಆ್ಯಡ್ ಮಾಡ್ಕೋಬೋದು. ಈಗ ಅಕ್ಕಿ ಉಪ್ಪಿಟ್ಟಿಗೆ ಆದಷ್ಟು ಎಣ್ಣೆ ಜಾಸ್ತಿ ಹಿಡಿತದೆ. ನಿಮಗೆ ಎಷ್ಟು ಬೇಕು ಅಷ್ಟು ಪ್ರಮಾಣದಲ್ಲಿ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕಡಲೆಕಾಳು, ಜೀರಿಗೆ ಅವನ್ನೆಲ್ಲ ಫ್ರೈ ಮಾಡ್ಕೊಳ್ಳಿ. ಎಲ್ಲವೂ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಫ್ರೈ ಆದಮೇಲೆ ಹೆಚ್ಚಿಟ್ಕೊಂಡಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ಳೋಣ. ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊನ ಆ್ಯಡ್ ಮಾಡ್ಕೊಳ್ಳಿ. ಆವಾಗ ಸ್ವಲ್ಪ ಟೇಸ್ಟಿಯಾಗಿ ಚೆನ್ನಾಗಿರುತ್ತದೆ. ಎರಡು ಲೋಟ ಅಕ್ಕಿ ನುಚ್ಚಿಗೆ ನಾವು ಮೂರುವರೆ ಲೋಟ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀವಿ. ತೆಳ್ಳಗೆ ಬೇಕಾದರೆ ಮಾಡ್ಕೋಬೋದು, ಬಟ್ ಗಟ್ಟಿಯಾಗಿದ್ರೇ ಚಂದ ಅಕ್ಕಿ ಉಪ್ಪಿಟ್ಟು ಹಳ್ಳಿ ಶೈಲಿ. ನೀರು ಕುದಿ ಹತ್ತಿದ ಮೇಲೆ ಅಕ್ಕಿ ನುಚ್ಚು ಏನು ಸಾಣಿಸ್ಕೊಂಡಿದ್ವಲ್ಲ, ಮೇಲ್ಗಡೆ ಇರೋ ಸಾಣಿಸಿರೋದು ಏನಿದೆ ಗಟ್ಟಿ ಗಟ್ಟಿ ತರಿ ತರಿಯಾಗಿ ಅದನ್ನು ಆ್ಯಡ್ ಮಾಡಿಕೊಂಡು ಕಲಿಸ್ಕೊತಾ ಇರಬೇಕು. ಗಂಟು ಆಗದ ಹಾಗೆ ನೋಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆಂದ ಅಕ್ಕಿ ಉಪ್ಪಿಟ್ಟು ತಯಾರಾಗಿದೆ, ಸವಿಯಲು ಸಿದ್ಧ. ಅಕ್ಕಿ ಉಪ್ಪಿಟ್ಟು ಜೊತೆಗೆ ಉಪ್ಪಿನಕಾಯಿ. Thank you for watching my YouTube channel. Please support ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸೈಟಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.